ಈಗಾಗಲೇ ಶಾಸಕರಿಗೆ ಹೈಕೋರ್ಟ್ ಏನನ್ನು ಕೊಟ್ಟಿದೆ ಅನ್ನೋದನ್ನು ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಬಹುಶಃ ನಮಗೆ ಅನಿಸುತ್ತೆ ನಮ್ಮ ಪೊಲೀಸ್ನವರು ಅವತ್ತು ಏನೋ ಮೃದು ಧೋರಣೆಯನ್ನು ತೋರಿದ್ರು ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಶಾಸಕರಾದಂಥವ್ರು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾವೊಂದು ರೋಲ್ ಮಾಡಲಾಗಬೇಕು ಜನರಿಗೆ, ಮುಂದಿನ ಪೀಳಿಗೆ ನಾವು ರೋಲ್ ಮಾಡಲಾಗಬೇಕು. ಅಧಿಕಾರವನ್ನೇ ನಾವು ಕೈಗೆ ಎತ್ಕೊಳ್ಬಾರ್ದು ಅನ್ನೋ ಮಾತನ್ನು ನಾನು ಏನು ಹೇಳಿದೆ ಅದನ್ನು ಹೈಕೋರ್ಟ್ ಇವತ್ತು ಅದನ್ನೇ ಉಲ್ಲೇಖವನ್ನು ಮಾಡಿದೆ, ಭಾಳ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದೆ. ನೀವು ಯಾರೇ ಎಷ್ಟೇ ದೊಡ್ಡ ಜನ ಆದರೂ ನಿಮ್ಮ ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕೇ ಹೊರತು ನೀವು ಅಧಿಕಾರವನ್ನು ನೀವು ಕೈಗೆತ್ತಿಕೊಳ್ಳಲಿಕ್ಕಿಲ್ಲ. ನಿಮ್ಮ ಕಾರ್ಯಾಂಗ ಕಾರ್ಯಾಂಗದ ಕೆಲಸವನ್ನು ಮಾಡುತ್ತೆ, ನ್ಯಾಯಾಂಗ ನ್ಯಾಯಾಂಗದ ಕೆಲಸವನ್ನು ಮಾಡುತ್ತೆ, ರಾಜ್ಯಾಂಗ ರಾಜ್ಯಾಂಗದ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮತ್ತು ಅವರು ಉದಾಹರಣೆಗಳನ್ನು ಸಹ ಕೊಟ್ಟಿದ್ದಾರೆ, ಅವರು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಬಟ್ ನನಗೆಲ್ಲೋ ಅನಿಸುತ್ತೆ ಅವತ್ತು ನಮ್ಮ ಪೊಲೀಸ್ನವರ ಮೃದು ಧೋರಣೆ ಆಗಿತ್ತು ಅಂತೇಳಿ. ಅವತ್ತೇ ಅದು ಬಂಧನವನ್ನು ಮಾಡಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಈ ಬಂಧನವನ್ನು ಮಾಡದೇ ಇದ್ದರೆ ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಎಲ್ಲೋ ಹಳಿ ತಪ್ಪುತ್ತೆ. ನಾವು ಯಾರು ರಾಜಕಾರಣದಲ್ಲಿ ಇರುವಂಥವ್ರು ಈ ಕಾನೂನುಗಳಿಗೆ ನಾವೇ ಗೌರವವನ್ನು ಕೊಡದೇ ಇದ್ದರೆ ನಾವು ಜನರಿಂದ ಏನನ್ನು ನಾವು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಈಗಾಗ ಕೋರ್ಟ್ ಮೆಟ್ಟಲು ಹತ್ತಿದೆ, ಅದು ಕೋರ್ಟಲ್ಲಿ ಈಗ ಏನು ಡಿಸಿಷನ್ ಏನನ್ನು ಅವರು ಕಾಯ್ದಿರಿಸಿದ್ದಾರೆ ಅದು ಕಾಯ್ದೆಗಳನ್ನು. ಹಾಗಾಗಿ ಖಂಡಿತವಾಗಿಯೂ ಅವರನ್ನು ಬಂಧನ ಮಾಡಲೇಬೇಕಾಗಿತ್ತು ಅನ್ನೋದು ನನ್ನ, ಯಾಕೆ ಅಂತ ಹೇಳಿದ್ರೆ ಇವತ್ತು ಕೋರ್ಟಿನ ಉದಾಹರಣೆಗಳನ್ನು ಕೊಟ್ಟಂಥ ಸಂದರ್ಭ ಇರ್ಬೋದು, ಇದರಲ್ಲಿ ಇರಬೇಕಾಗಿತ್ತು. ಅವತ್ತು ಮೃದು ಧೋರಣೆಯನ್ನು ನಾವು ತಾಳಬಾರ್ದಿತ್ತು.
ಅಲ್ಲ, ಪೊಲೀಸ್ ಮೃದು ಧೋರಣೆ ಆದ್ರೆ ಸರ್ಕಾರದ ವೈಫಲ್ಯ.
ಅಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ ನಾನು. ಸರ್ಕಾರದ ಬಗ್ಗೆ ನಾವು ಒತ್ತಾಯಿಸಿದಾಗ ನಾನು ಮಂತ್ರಿಗಳ ಹತ್ರ, ಮುಖ್ಯ ಇದು ಸನ್ಮಾನ್ಯ ಗೃಹ ಮಂತ್ರಿಗಳ ಹತ್ರ ನಾವು ಹೇಳಿದ್ವಿ ನಾವು ಇದನ್ನು, ಸರಿ ಇದನ್ನು ತಾವುಗಳು ಅವತ್ತು ಅದನ್ನು ಭಾಳ ಸ್ಪಷ್ಟವಾಗಿ ಗೃಹ ಮಂತ್ರಿಗಳು ಸಹ ಹೇಳಿದ್ದಾರೆ ಈ ಮಾತುಗಳನ್ನು. ಯಾರೇ ಆಗಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ, ಎಲ್ಲರಿಗೂ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಬರುವಂಥವ್ರು ಅಂತಲೂ ಸಹ ಹೇಳಿದ್ದಾರೆ ಅವರು.
ಈ ಮಂಗಳೂರು
ಅದು ಎರಡು ಕೇಸಲ್ಲೂ ಚಾರ್ಜ್ ಶೀಟ್ ಹಾಕಿದಾರ
ಹಾಕಿದ್ದಾರಲ್ಲ, ಓ
ಪೊಲೀಸರು? ಪೊಲೀಸರು ಚಾರ್ಜ್ ಶೀಟ್ ಹಾಕಿದಾರ?
ಅದರಲ್ಲಿ ಒಂದಲ್ಲಿ ಹಾಕಿ ಒಂದರಲ್ಲಿ ಅದನ್ನು ಕಾಮೆಂಟ್ ಮಾಡಿದಾರಲ್ಲ, ಎರಡು ಹಾಕಿದಾರಲ್ಲ, ಅದರಲ್ಲಿ ಎರಡನ್ನೂ ಹಾಕಿದ್ದಾರೆ. ಮತ್ತೆ
ಮತ್ತೆ ಚಾರ್ಜ್ ಶೀಟ್ ಅಲ್ಲ, ಈಗ ಫಸ್ಟಿಗೆ FIR ಮಾಡೋದು, ಚಾರ್ಜ್ sheet investigation ಮಾಡಿದ ಮೇಲೆ
ಹೌದು, next charge sheet next ಕೊಡಬೇಕಾಗುತ್ತೆ. ಅಲ್ಲ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ದಾರೆ,
ಆಲ್ರೆಡಿ
ಒಂದರಲ್ಲಿ ಒಂದು ಸಬ್ಮಿಟ್ ಮಾಡಿದ್ದಾರೆ ಚಾರ್ಜ್ ಶೀಟ್.
ಅದು ಅಷ್ಟು ತರಾತುರಿಯಲ್ಲಿ ಯಾಕೆ ಮಾಡಿದ್ರು ಪೊಲೀಸರು? ಒಂದು ಎರಡೇ ದಿನದಲ್ಲಿ SP ಅವರು ಹೇಳಿಕೆ ಕೊಟ್ಟು ನಾವು ವಿಚಾರಣೆ ಮಾಡ್ತಾ ಇದ್ದೇವೆ, ಮತ್ತೆ ಇನ್ನೊಂದು ಕೇಸ್ ಬಾಕಿ ಇದೆ, ಪೆಂಡಿಂಗ್ ಇದೆ ಅಂತೆಲ್ಲ ಹೇಳಿದ್ರು. 353 ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಎರಡೇ ದಿನದಲ್ಲಿ ಬೆಂಗಳೂರಲ್ಲಿ ಚಾರ್ಜ್ ಶೀಟ್ ಹಾಕಿದ್ರು.
ತಾವು ಆ ಗಂಭೀರತೆಯನ್ನು ನೀವು ನೋಡಬೇಕಿತ್ತು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಜನಪ್ರತಿನಿಧಿಯಾದಂಥ ಶಾಸಕರು ಪೊಲೀಸ್ ಇಲಾಖೆಯ ಬಗ್ಗೆ ಅವರು ಮಾತಾಡಿರುವಂಥ ಮಾತುಗಳಿರ್ಬೋದು, ಅಥವಾ ವರಿಷ್ಠಾಧಿಕಾರಿಯ ಬಗ್ಗೆ ಮಾತಾಡಿರೋ ಮಾತುಗಳಿರ್ಬೋದು. ಅದು ಎಂಥವ್ರನ್ನು ಸಹ ಒಂದ್ಸಲ ಯೋಚನೆಯನ್ನು ಮಾಡಿಸುತ್ತೆ ಮತ್ತು ಕೆರಳಿಸುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರು ಭಾಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಜನರ ಬಗ್ಗೆ ಮಾತಾಡಿಲ್ಲ ಅವರು. ನನ್ನ ಕಾರ್ಯಕರ್ತರ ಬಗ್ಗೆ ಏನಾದರೂ ಪೊಲೀಸರು ತಗೊಂಡ್ರೆ ನಾನು ಅವರ ಕಾಲರಿಗಿಂದ ಸಹ ಎಳಿತೇನೆ ಪೊಲೀಸರದ್ದು ಅಂತ ಹೇಳೋ ಮಾತನ್ನು ಸಹ ಹೇಳಿದ್ದಾರೆ. ನಾವು ಇವತ್ತು ಜನಪ್ರತಿನಿಧಿಯಾದಂಥವರು ಪೊಲೀಸಿನವರ ಕಾಲರನ್ನು ನಾವು ಎಳಿತೀವಿ ಅನ್ನೋ ಮಟ್ಟಕ್ಕೆ ನಾವು ಹೋದರೆ ಪೊಲೀಸರ ಕೈಯಲ್ಲಿ ಕೋಳ ಇರೋದಿಲ್ವಾ? ಇವ್ರ ಕೈಯಲ್ಲಿ ಕಾಲರ್ ಬಂದಾಗ ಅವ್ರ ಕೈಯಲ್ಲಿ ಕೋಳ ಇರೋದಿಲ್ವಾ? ಇದನ್ನೆಲ್ಲ ಅವ್ರು ಮಾತಾಡಬೇಕಾದ್ರೆ ಯೋಚನೆಯನ್ನು ಮಾತಾಡಬೇಕಾಗಿತ್ತು. ಇನ್ನೂ ಒಂದು ಮಾತನ್ನು ಭಾಳ ವೈಯಕ್ತಿಕವಾಗಿ ಒಬ್ಬ ಪೊಲೀಸ್ ವರಿಷ್ಠಾಧಿಕಾರಿ ಬಗ್ಗೆ ಅವ್ರು ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಆ ವಿಡಿಯೋಗಳು ಕ್ಲಿಪ್ಪುಗಳು ಬಂದಂಥ ಸಂದರ್ಭದಲ್ಲಿ ಯಾರೇ ಆಗಲಿ, ಅವರು ಪೊಲೀಸ್ ವರಿಷ್ಠರ ಅಧಿಕಾರಿ ಆಗಿರಲಿ, ಇನ್ನೊಬ್ಬ ಯಾರೇ ಆಗಿರಲಿ, ನಾವು ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಮಾತಾಡಬೇಕಾದ್ರೆ ಒಂದು 100 ಸಲ ಯೋಚನೆಯನ್ನು ಮಾಡಬೇಕು. ಅದು ನಾವು ಜನರ ಪ್ರತಿನಿಧಿಗಳು, ಜನರಿಂದ ಆಯ್ಕೆ ಆದಂಥವರು. ಅವರ ವೈಯಕ್ತಿಕ ನಿಂದನೆ ಜೊತೆ ಅವರ ಅಧಿಕಾರದ ಬಗ್ಗೆ ಅಂತ ಅವ್ರು ಮಾತಾಡಿದ್ದಾರೆ. ಮಾತಲ್ಲಿ ಅವರು ಏನು ಹೇಳ್ತಾ ಇದ್ದಾರಂತೆ, ಈ ಅಧಿಕಾರಿಯವರಿಗೆ ಏನು ಬುದ್ಧಿ ಇಲ್ಲ ಅನ್ನೋ ಮಟ್ಟದಲ್ಲಿ ಸಹ ಅವರೊಂದು ಸ್ಟೇಟ್ಮೆಂಟನ್ನು ಇವತ್ತು ವಾಟ್ಸಪ್ಪಲ್ಲಿ ಬಂದದ್ದು ನಾನು ನಿಮಗೆ ಉಲ್ಲೇಖವನ್ನು ಮಾಡ್ತಾ ಇರುವಂಥದ್ದು. ನಾವು ಪ್ರಜಾ ಪ್ರತಿನಿಧಿಗಳು, ನಾನೇ ಆಗಲಿ ಅಥವಾ ಯಾರೇ ಆಗಲಿ, ನಾವೆಲ್ಲ ಒಂದು ಪಕ್ಷದ ಆಶ್ರಯದಲ್ಲಿ ಬಂದಂಥವ್ರು. ನಮ್ಮ ವೈಯಕ್ತಿಕ ನೆಲೆಯಲ್ಲಿ ನಾವುಗಳು ಯಾವುದೇ ಒಂದು ಚುನಾವಣೆಯನ್ನು ಗೆಲ್ಲಲಿಕ್ಕೆ ನಮ್ಮಿಂದ ಆಗೋದಿಲ್ಲ, ಅದು ಸಾಧ್ಯ ಸಹ ಇಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ಗೆಲ್ಲುವಂಥವ್ರು ಬಹಳಷ್ಟು ಬೆರಳೆಣಿಕೆ ಮಾಣಿಕೆಯಲ್ಲಿ ಈ ದೇಶದಲ್ಲಿ ಇರುವವರು. ಇಲ್ಲದೇ ಇದ್ರೆ ನಮಗೆ ಒಂದು ಪಕ್ಷದ ನೆರಳಿರಬೇಕು, ಆ ಪಕ್ಷದ ನೆರಳಿಗೆ ಜೊತೆಗೆ ಒಬ್ಬ ಆ ಪಕ್ಷದ ನಾಯಕರುಗಳ ನೆರಳಿರಬೇಕು. ಈಗ ಒಂದೊಂದು ಪಕ್ಷಕ್ಕೆ ಒಬ್ಬೊಬ್ಬ ನಾಯಕರುಗಳು ಇರ್ತಾರೆ, ಅವರ ಹೆಸರಲ್ಲಿ ನಾವು ಗೆಲ್ಲುವಂಥವ್ರು. ಆದರೆ ಒಬ್ಬ IAS ಆಗಲಿ IPS ಆಗಲಿ, ಇದೆಲ್ಲ UPSC ಅವರು ಸೆಲೆಕ್ಷನ್ ಆಗಿ ಬರುವಂಥವ್ರು. ಇವ್ರಿಗೆ ಯಾವುದೇ ಆಶೀರ್ವಾದಗಳು ಇರೋದಿಲ್ಲ. ಒಂದು UPSC ಎಕ್ಸಾಮನ್ನು ಬರಿಬೇಕಂತ ಹೇಳಿದ್ರೆ ಕಳೆದ ಸಲ 23-24ರಲ್ಲಿ ಸುಮಾರು 46 ಲಕ್ಷ ಜನ UPSC ಎಕ್ಸಾಮನ್ನು ಬರೆದಿದ್ದಾರೆ. ಅದರಲ್ಲಿ 46,000 ಜನಕ್ಕೆ ಮೇನ್ಸಿಗೆ ಕರೆದಿದ್ದಾರೆ, 10,000 ಜನಕ್ಕೆ ಅವರು ಇಂಟರ್ವ್ಯೂ ಕರೆದಿದ್ದಾರೆ, ಕೊನೆಗೆ 1,000 ಜನ ಸೆಲೆಕ್ಷನ್ ಆಗ್ತಾರೆ. ಅದರಲ್ಲಿ ಸುಮಾರು 200 ಜನ 180 ಜನ IAS, ಒಂದು 200 ಜನ IPS ಆಗ್ತಾರೆ. ಅಂತ ಹೇಳಿದ್ರೆ 150 ಕೋಟಿ ಜನಸಂಖ್ಯೆಯಲ್ಲಿ 46 ಲಕ್ಷ ಜನ ಎಕ್ಸಾಮ್ ಬರೀತಾರೆ. ಎಕ್ಸಾಮಲ್ಲಿ ಬರೀ ಒಂದು 300ರಿಂದ 400 ಜನ ಮಾತ್ರ ಈ Indian administration service, Indian police service, Indian forest service ಈ ಮೂರರಲ್ಲಿ ರೆವೆನ್ಯೂ ಸರ್ವಿಸಲ್ಲಿ ಸೆಲೆಕ್ಷನ್ ಆಗುವಂಥವ್ರು.
ಈ 300 200 300 ಜನದಲ್ಲಿ ಸೆಲೆಕ್ಷನ್ ಆಗಿ ಬಂದಿರುವಂಥವ್ರು ಇಲ್ಲಿಯ ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿ. ಅವರಿಗೆ ಯಾವುದೇ ಜಾತಿ ಆಗಲಿ, ಯಾವುದೇ ಲೀಡರ್ ಆಗಲಿ, ಅಥವಾ ಯಾರ ಆಶೀರ್ವಾದವೂ ಅವರಿಗಿಲ್ಲ. ಸ್ವಯಂ ಪ್ರತಿಭೆಯಿಂದ ಅವರು ಆಯ್ಕೆಯಾಗಿ ಬಂದಂಥವ್ರು. ಅಂತಹ ಒಬ್ಬ ಅಧಿಕಾರಿಗೆ ಅವರಿಗೆ ತಲೆಯಲ್ಲಿ ಏನೂ ಇಲ್ಲ ಅನ್ನೋದಾದರೆ ನಮಗೆ ತಲೆಯಲ್ಲಿ ಎಷ್ಟಿದೆ ಅನ್ನೋದು ನಾವು ತೋಡ್ಕೊಳ್ಬೇಕಲ್ವ? ಒಬ್ಬ UPSC ಸೆಲೆಕ್ಷನಲ್ಲಿ ಇಡೀ ದೇಶದಲ್ಲಿ 400ರಲ್ಲಿ ಒಬ್ಬ ಆಗಿ ಸೆಲೆಕ್ಷನ್ ಆಗಿ ಬಂದಿರುವಂಥವ್ರು. ಈಗ ನಾನೇ ಚುನಾವಣೆಗೆ ನಿಂತೆ ಅಂದರೆ ಕಾಂಗ್ರೆಸ್ ಪಕ್ಷ ನನ್ನ ಲೀಡರ್ಗಳು ನನಗೆ ಬರ್ತಾರೆ. ಇವತ್ತು ಅವ್ರು ನಿಂತಿದ್ದಾರೆ ಅಂದರೆ ಭಾರತೀಯ ಜನತಾ ಪಕ್ಷ ನಿಂತಾರೆ, ಬರ್ತಾರೆ, ಲೀಡ್ರ್ ಬರ್ತಾರೆ, ಜನ ಓಟ್ ಹಾಕ್ತಾರೆ, ಗೆಲ್ತಾರೆ. ಇದೆಲ್ಲ ಪಕ್ಷದ ವತಿಯಿಂದ ಪಕ್ಷದ ಎಲ್ಲ ನಮ್ಗಳಿಗೆ ಬರುವಂಥದ್ದು. ಬಟ್ ಅವ್ರುಗಳ ಸ್ವಯಂ ಪ್ರತಿಭೆಯಿಂದ ಅವರು ಅದೇ ಒಂದು ಅಧಿಕಾರಿಯಾಗಿ ಬಂದಿರುವಂಥವ್ರು. ಬಟ್ ಅವ್ರ ಬಗ್ಗೆ ಅವ್ರು ಮಾತಾಡಿರೋದು ನೋಡಿದಾಗ ನಮಗೆಲ್ಲೋ ಇದು ಎಲ್ಲೆಯನ್ನು ಮೀರಿದ್ದಾರೆ, ಇದನ್ನೆಲ್ಲ ಮಾತಾಡಬಾರ್ದಿತ್ತು ಅಂತ ಹೇಳಿದಾಗ ಇವತ್ತೇನಾಗುತ್ತೆ, ಎಂಟೈರ್ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ಯೋಚನೆ ಮಾಡುತ್ತಲ್ಲ, ತಾರಾತುರಿ ಯಾಕೆ ತಗೊಂಡಿದ್ದಾರೆ ಅನ್ಬೇಕಂತ ಹೇಳಿದಾಗ ಇದೆಲ್ಲ ಪರಿಗಣನೆ ಆಗುತ್ತಲ್ಲ, ಇದೆಲ್ಲ ನೋಡ್ತಾರಲ್ಲ. ಈಗ ಒಬ್ಬ IPS officer ಬಗ್ಗೆ ನಾನೇನು ಮಾತಾಡ್ತೀನಿ, IAS ಬಗ್ಗೆ ನಾನೇನು ಮಾತಾಡ್ತೀನಿ, ಇನ್ನೊಬ್ಬರ ಬಗ್ಗೆ ನಾನೇನು ಮಾತಾಡ್ತೀನಿ, ಮುಖ್ಯಮಂತ್ರಿಗಳ ಬಗ್ಗೆ ನಾನೇನು ಮಾತಾಡ್ತೇನೆ, ಇದೆಲ್ಲ ಕನ್ಸಿಡರ್ ಮಾಡ್ತಾರಲ್ಲ ಅದನ್ನು.
ತನಿಖೆಯ ಬಗ್ಗೆ ಹೇಳಿದ್ದು, ಎರಡೇ ದಿನದಲ್ಲಿ ತನಿಖೆ ಮುಗಿಸಿದ್ರಾ ಅಂತ.
ಅಲ್ಲ, ತನಿಖೆ ಮುಗಿಸಿದಾರೆ ಅಂತೇಳಿ ಅವರು ವಹಿವಾಟು ಇರೋ ಅವ್ರ ಹತ್ರ ಅಷ್ಟು ಇರ್ಬೋದಲ್ಲ. IPS ಆಫೀಸಿಗೆ ಒಂದು ತನಿಖೆನ ಈಗ ನೋಡಿ ಮಾಡಿದ್ಮೇಲೆ ಅವ್ರು ಯಾರಿಗೆ ಸಬ್ಮಿಟ್ ಮಾಡಬೇಕು? ಕೋರ್ಟಿಗೆ. ಈಗ ಕೋರ್ಟು ಆಗು ಹೋಗುಗಳ ಬಗ್ಗೆ ನೋಡಬೇಕು. ಇದನ್ನೇ ಇವತ್ತು ಜಸ್ಟಿಸ್ ದೀಕ್ಷಿತ್ ಅವರು ಈ ಕೋರ್ಟನ್ನು ಭಾಳ ಉಲ್ಲೇಖವನ್ನು ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ಪ್ರೆಸ್ಸಿಗೆ ಬರೋ ಮುಂಚೆ ನಿಮ್ಮ ಕ್ವಶನ್ ಬರ್ಬೋದು ಅಂತೇಳಿ ನಾನು ಅದನ್ನು ನೋಡ್ತಾ ಇದ್ದೆ.